ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತು ಅವರು ರಚಿಸಿದ ಸಂವಿಧಾನಕ್ಕೆ ಅತ್ಯುನ್ನತ ಗೌರವ ಕೊಟ್ಟಿದ್ದೇ ಪ್ರಧಾನಿ narendra modi ನೇತೃತ್ವದ ಬಿಜೆಪಿ ಸರ್ಕಾರ ಎಂದು ಕೇಂದ್ರ ಸಚಿವ ಪ್ರಲ್ಹಾದ್ ಜೋಶಿ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಬೆಂಗಳೂರಿನಲ್ಲಿ ನಿನ್ನೆ ಅವರು ಸುದ್ದಿಗಾರರೊಂದಿಗೆ ಅಂಬೇಡ್ಕರ್ ಅವರಿಗೆ ಭಾರತ ರತ್ನ ಗೌರವ ಪುರಸ್ಕಾರ ನೀಡಿದ್ದು ಬಿಜೆಪಿ ಬೆಂಬಲಿತ ಸರ್ಕಾರ. ಕಾಂಗ್ರೆಸ್ ಅಂಬೇಡ್ಕರ್ ಅವರಿಗೆ ಅವಮಾನ ಮಾಡಿದೆ, ಎರಡು ಬಾರಿ ಅವರನ್ನು ಸೋಲಿಸಿದೆ, ಸಂವಿಧಾನ ಸಭೆಗೂ ಆಯ್ಕೆ ಮಾಡಿರಲಿಲ್ಲ, ಅಂತ್ಯಕ್ರಿಯೆಗೂ ಜಾಗ ಕೊಡಲಿಲ್ಲ ಎಂದು ತಿಳಿಸಿದರು. ರಾಜ್ಯದಲ್ಲಿ ಕಾಂಗ್ರೆಸ್ ಇಪ್ಪತ್ತು ತಿಂಗಳಲ್ಲಿ ಗಮನಾರ್ಹ ಸಾಧನೆ ಮಾಡಿಲ್ಲ, ರಾಜ್ಯಪಾಲರ ಸಂವಿಧಾನಿಕ ಹುದ್ದೆಗೆ ಅವಮಾನ ಮಾಡುತ್ತಿದೆ ಅಷ್ಟೇ ಎಂದು ವಾಗ್ದಾಳಿ ನಡೆಸಿದರು.
ಮೋದಿಯವರು ಬಂದ ನಂತರ ಅತ್ಯಂತ ಘೋರವಾದಂತಹ ಅಪಮಾನವನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಮಾಡಿದ್ರೆ ಅದು ಕಾಂಗ್ರೆಸ್ ಪಾರ್ಟಿ. ಎರಡು ಸರ್ತೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಸೋಲಿಸಿದಂಥವ್ರು, ಅವರ ಅಂತ್ಯಕ್ರಿಯೆಗೆ ಡೆಲ್ಲಿಯಲ್ಲಿ ಜಾಗ ಕೊಡ್ಲಾರ್ದಂಥವ್ರು. ಈಗ ನೀವು ಬಂದು ಇಪ್ಪತ್ತು ತಿಂಗಳಾಯ್ತು, ಏನ್ ಮಾಡ್ತಾ ಇದ್ರಿ? ಹದಿನೆಂಟು ಇಪ್ಪತ್ತು ತಿಂಗಳಾಯ್ತಲ್ಲ, ಏನ್ ಮಾಡ್ತಾ ಇದ್ರಿ? ಇವತ್ತು ರಾಜ್ಯಪಾಲರ ಅಧಿಕಾರಕ್ಕೆ ಕತ್ತರಿ ಹಾಕೋದು, ರಾಜ್ಯಪಾಲರ ಅಪಮಾನ ಮಾಡುವಂಥದ್ದು, ರಾಜ್ಯಪಾಲರಿಗೆ ಪತ್ರಕ್ಕೆ ಉತ್ತರ ಕೊಡದೇ ಇರುವಂಥದ್ದು, ರಾಜ್ಯಪಾಲರನ್ನ ಕಾರ್ಯಕ್ರಮ ಕರೀಲಾರ್ದಂತೆ ನೋಡಿಕೊಳ್ಳುವಂಥದ್ದು, ಈ ರೀತಿ ಒಂದು ಸಂವಿಧಾನ ಹುದ್ದೆಗೆ ಅಪಮಾನ ಮಾಡುವಂಥವ್ರು. ಖಾಲಿ ಸಂವಿಧಾನ ಒಳಗೆ ಹಾಳಿನ ಒಳಗೆ ಬರೆದಿರುವುದೇ ಇಲ್ಲ, ಡೈರಿ ತೋರಿಸ್ತಾರೆ ಅಷ್ಟೇ, ಖಾಲಿ ಇರ್ತದೆ ಅದು.